ಯುಗ ಯುಗವೇ ಸಾಗಲಿ ಈ ನಗುವೇ ಶಾಶ್ವತ. ಎಲ್ಲ ಹೇಳ್ತಿದ್ರು ಮದುವೆ ಆದ್ರೇ ಜೀವನ ಅಂತ. ಅಲ್ಲ, ನಾನು ಅಷ್ಟೇ ಕಾಲೇಜಲ್ಲಿ ಇರ್ತಾ ಬರೀ ಮದುವೆ ಆಗೋದ್ರ ಬಗ್ಗೆನೇ ಹುಚ್ಚು ಹುಚ್ಚು ಕನ್ಸು ಕಾಣ್ತಿದ್ದೆ. ಈಗ ಮದುವೆ ಆಗಿ ಹಾಗೆಲ್ಲ ನಂಗೆ ಎಕ್ಸ್ಪೀರಿಯನ್ಸ್, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆದಮೇಲೆ ಸಿಂಗಲ್ ಲೈಫೇ ಸಖತ್ತಾಗಿದೆ ಅನಿಸ್ತಿದೆ. ಥರ ಚೆನ್ನಾಗಿದೆ, ಮಜ್ಜವಾಗಿದೆ. ಯಾರದ ಆ ಜುಟ್ಟೆಲ್ಲ ನೋಡಿದ್ರೆ ಅಶ್ವಿನಿ ನೋಡ್ದಂಗೆ ಆತಾ ಇದೆ. ಅದೆಂತ ಕಿಲ್ ನಡ್ಕೋತಾ ಇದೆ ಅದು ಬೆಳಗ್ಗೆ ಬೆಳಿಗ್ಗೆ? ಓ, ಅಶ್ವಿನಿನೇ. ಅಶ್ವಿನಿ ಅಲ್ಲ, ಕರಿತಾ ಇದೀನಿ ಹಂಗೆ ಹೋಗ್ತಾ ಇದೆಯಲ್ಲ ಹುಡುಗಿ. ಓ, ಅವತ್ತು ಪದ್ಮಕ್ಕ ಬರಕ್ಕೆ ಹೇಳಿದ್ರು ಬರ್ಲ ಅಂತ ಸಿಟ್ಟು ಬಂದದೇನು. ಅಶ್ವಿನಿ, ಓಯ್ ಏ ಅಶ್ವಿನಿ, ಅಶ್ವಿನಿ. ಓ ಭವ್ಯಕ್ಕ, ಏನ್ರಿ ಮತ್ ಸಮಾಚಾರ? ಅಪ್ರೂಪ ಆಗಿರಲ್ರಿ. ಹಾ, ಬಿಸ್ನೆಸ್ ಮಾಡಕ್ ಶುರು ಮಾಡ್ಕೊಂಡ್ಮೇಲೆ ಕಣ್ಣಿಗೆ ಕಾಣಲ್ಲ ಮಾರ್ರ. ಅವಾಗೆಲ್ಲ ಒಂಚೂರು ಆಡು ಪಾಡು ಮನೆ ಬದಿ ಬತ್ತಿದ್ರಿ, ಬರಕ್ಕಾಗ್ಲ ಅಂದ್ರೆ ಫೋನಾರು ಮಾಡ್ತಿದ್ರಿ. ಈಗ ಬಿಡಿ, ಬ್ಯುಸಿ ಅಂದ್ರೆ ಬ್ಯುಸಿ ಜನ. ನಾನ್ ಬ್ಯುಸಿ ಇರೋದು ಹಂಗಿರ್ಲೆ, ನಿಂಗೆ ಆಗ್ಲಿಂದ ಕೂಗ್ ಹಾಕ್ತಾ ಇದೀನ ಅನ್ನಕ್ಕಾಗಲ್ಲನೆ? ಹಾ, ಇಷ್ಟು ನಿಮ್ಮ ಕಲನೆ ಹಂಗಾರೆ. ಕರೆದ್ರ ಭವ್ಯಕ್ಕ, ಶ್ರೀ ಸತ್ಯ ಕೇಳಲ ಕಣ್ರೆ, ಕೇಳಿದ್ರೆ ತಿರ್ಗಕ್ಕೇನ? ಅಲ್ಲ, ನೀವು ಕರ್ದನ ತಿರುಗ್ಲ ಅನ್ನೋದೇ ಆದ್ರೆ ಈಗ ಎಂತಕ್ ತಿರುಗ್ತಿದ್ದೆ? ಈಗಲೂ ಹಾಗೆ ಹೋಗ್ತಿದ್ದೆ. ಇಲ್ಲ ಮರ್ರ, ನಾ ಎಂಥದೋ ಜ್ಞಾನ ಮಾಡ್ತಾ ಹೋಗ್ತಿದ್ನಾ, ನಂಗೆ ಈಗ ಕರ್ದಿದ್ದೆ ಕೇಳಿಸಿದ್ ಮರ್ರ ಸತ್ಯ. ಶಿ ನಾ ಎಂತಕ್ ಹಂಗೆ ಮಾಡ್ಲೆ? ಹೌದಾ, ಹಂಗಾರ್ ಸೈ ಮರೇತಿ. ಅದು ಪದ್ಮಕ್ಕ ಒಂದೆರಡು ಸಲ ಬಂದು ಹೋಗು ಒಂಚೂರು ಮನೆಗೆ, ಅಶ್ವಿನಿ ಹತ್ರ ಮಾತಾಡು ಅಂತ ಹೇಳಿದ್ರ. ನಂಗೆ ಬರೋಕೆ ಆಗಿರ್ಲ, ಮತ್ತು ನಾನು ಬಂದಿರ್ಲ, ಅದೇ ಎಲ್ಲ ಸಿಟ್ಟು ಬಂದದೇನೋ ಅಂತ ಜ್ಞಾನ ಮಾಡಿದ್ದೆ. ಎಂತ ನಮ್ಮನೇಲಿ ಅಮ್ಮ ನಿಮಗೆ ಬರಕ್ಕೆ ಹೇಳಿತ್ತ? ನಂಗೆ ಬೋಧನೆ ಹೇಳಕ್ಕೆ ಏನಲ್ಲ. ಆ ನಮ್ಮ ಅಮ್ಮೊಂದು ಎಂತಕ್ಕೆ ಹಂಗೆ ಮಾಡ್ತದ ಏನೋ ಮರ್ರ. ನಂಗೆ ನಿಮಗೆ ಬರೋಕ್ಕೆ ಹೇಳಿದ ವಿಷಯನೇ ಗೊತ್ತಿಲ್ಲ ಬಿಡಿ. ನೀವು ಬರ್ದಿಲ್ದಿದ್ದು ಒಳ್ಳೇದಾಯ್ತು. ಬಂದಿದ್ರೆ ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಆಗ್ತಿತ್ತು, ಬಿಟ್ಟರೆ ಇನ್ನು ಎಂಥದ್ದು ಆಗ್ತಿರಲ್ಲ. ಹೂನೇ ಮರೇತಿ, ಅದಕ್ಕೆ ನಾ ಬರ್ಲ. ನಾ ಅದೇ ಜ್ಞಾನ ಮಾಡಿದ್ದೆ, ಅಶ್ವಿನಿ ಧೈರ್ಯ ಆಗಿದೆ ಅಂತ. ಮತ್ತು ಬೆಳ್ಳಿನೂ ಅವತ್ತು ಹೇಳಿತ್ತ ಫೋನ್ ಮಾಡಿದಾಗ, ಫೋನ್ ಮಾಡಿದ್ದೆ ಭವ್ಯಕ್ಕ, ಒಂಥರ ಗೆಲುವು ಆಗ್ಯದ ಹುಡುಗಿ ಅಂತ ಮಾತಾಡಿದ್ವಾ. ಹಂಗಾಗಿ ಮತ್ತೆ ನೀ ಧೈರ್ಯದಲ್ಲಿ ಇರ್ತೀಯ ಅಂತ ಗೊತ್ತಿತ್ತು. ಮತ್ತೆ ಅಂತ ಇತ್ಲಾಗ ಬಂದಿದ್ದೆ ಅಂತಕ್ಕೆ?
ಬೆಳ್ಳಿ ಅಕ್ಕಗೂ ನಾನು ಮೆಸೇಜು ಫೋನು ಮಾಡಿದೆ ಸುಮಾರು ದಿನ ಆಯ್ತು. ಅವರು ಮಾಡ್ಲ ಪಾಪ, ಅವ್ರಾರು ಬ್ಯುಸಿಲಿರ್ತಾರೆ. ನನಗೂ ಮಾಡಿದೆ ಸುಮಾರು ದಿನ ಆಯ್ತು ಮರ್ರ. ಕಿಟ್ಟ ಆರಾಮದನ? ಎಕ್ಸಾಮ್ ಮುಗೀತ ಕಿಟ್ಟಿಗೆ? ನಾನು ಅತ್ಲಾಗೆಲ್ಲ ಬರ್ಬೇಕು ಅನ್ನೋದು, ಬರೋಕ್ಕೆ ಆಗ್ಲ ನೋಡಿ. ಪುಟಕ್ಕಗೂ ಅಷ್ಟೇ, ಸೆಕೆಂಡ್ ಪಿ ಯು ಅಲ್ಲ, ಒಂಚೂರು ಆಲ್ the best ಹೇಳೋಗೋಣ ಅಂತ ಅನ್ಕೊಳೋದು, ಬರೋಕ್ಕೆ ಪುರ್ಸತ್ತೆ ಆಗಲ್ಲ ಮರ್ರ.
ಅವನೇ ಪರೀಕ್ಷೆ ನಡೀತಾ ಇದೆ. ಹಾ, ಪುಟಕ್ಕಗೆ ಯಾವಾಗ ಮಾರ್ಚ್ ಒಂದರಿಂದನ ಅಂತ ಎಂತ ಅಂದಂಗೆ ಆತಿತ್ತು. ಬಾ, ಮನೆಯಲ್ಲೇ ಕೂತೆ ಅಂತ ಮಾಡ್ತೀಯ? ನಿಂಗೂ ಬೋರ್ ಕಳ್ದಂಗೆ ಆತದೆ. ನಾನೀ ಹೇಳಕ್ ನಮಗೂ ಬರೋಕ್ಕಾಗ್ಲೇ ಇಲ್ಲ ಕಣೆ. ಲಕ್ಷ್ಮಕ್ಕನು ಮೊನ್ನೆ ಅಂತಿದ್ರು, ಸಾಲಿನಿ ಅಕ್ಕನು ಅಂತಿದ್ರು, ಪದ್ಮರ್ ಮನೆಗೆ ಹೋಗಿ ಬರ್ಬೇಕಿತ್ತು, ಹೋಗಿ ಬರೋಕ್ಕೆ ಆಗ್ಲೇ ಪದ್ಮಗೇನು ಸಿಟ್ಟು ಬಂದದೇನೋ ಅಂತ ಅಂತಿದ್ರು ಸಾಲಿನಿ ಅಕ್ಕ ಲಕ್ಷ್ಮಕ್ಕ.
ಬೋರ್ ಕಳಿಯಕ್ಕೆ ಭವ್ಯಕ್ಕ ನೀವು ಹೇಳ್ತೀರ, ನನಗೆ ಪುರ್ಸತ್ತೆ ಸಿಗಲ್ಲ ಕಣ್ರಿ. ಶೀ, ನಾ ಅದೇ ಹೇಳೋದು, ನಂಗೆ ಕಾಲೇಜಿಗೆ ಹೋಗ್ತಾ ಎಲ್ಲ ಪುರ್ಸತ್ ಸಿಗ್ತಿತ್ತು, ಈಗ ಒಂದು ಗಳಿಗೆ ಪುರ್ಸತ್ ಸಿಗಲ್ಲ ನೋಡಿ. ಮೊದಲು ಈಗ ಬೆಳಗ್ಗೆಯಿಂದ ಎಲ್ಲ ಒಂಥರ ಸ್ಟ್ರೆಸ್ಸಲ್ಲಿ ಆಗಿರ್ತದ ಕೆಲಸ ಅದು ಇದು ಅಂತ. ರಾತ್ರಿ ಹತ್ತುವರೆ ಕಣ್ಣು ಕುಗ್ರಕ್ಕೆ ಶುರು ಆಗ್ತದೆ ನೋಡಿ. ಅವಾಗೆಲ್ಲ ಹನ್ನೆರಡು ಗಂಟೆ ಆದರೂ ಮೊಬೈಲ್ ನೋಡ್ತಾ ಇರ್ತಿದ್ದೆ, ನಿದ್ರೆನೇ ಬರ್ತಿರಲ್ಲ. ಈಗ ಹತ್ತುವರೆ ಕಣ್ಣು ಮುಚ್ಚಕ್ಕೂ ನಿದ್ರೆ ಬರ್ತದ ಕಣ್ರಿ. ಹಂಗಾಗ್ಯದ ಈಗ. ಈ ಭಾನುವಾರನಾರ ಒಂಚೂರು ಪುರ್ಸೊತ್ತು ಮಾಡ್ಕೊ ಬರ್ಬೇಕು.
ಎಂತದೆ ಅಶ್ವಿನಿ, ಅಷ್ಟೇ ಅಂತ ಬಿಸಿನೇ ಎಂತ ಕಾಲೇಜಿಗೆ ಹೋಗ್ತಾ ಇದೀಯಾ?
ಓ, ನಿಮಗೆ ನಾ ಇದು ಹೇಳ ಅಲ್ಲ, ನಿಮಗೆ ಹೇಳಕ್ಕೆ ನಾ ಸಿಗ್ಲ, ನಮ್ಮ ಮನೆಯಲ್ಲಿ ಅಮ್ಮನೂ ಹೇಳಿರಲ್ಲ, ಅದಕ್ಕೆ ಇಷ್ಟ ಇಲ್ಲ, ಹಂಗಾಗಿ ಹೇಳು ಇರಲ್ಲ. ಎಂತ ಗೊತ್ತಾ, ಅಲ್ಲಿ ಪೂರ್ಣಿಮಂಟೆ ಅದಾರಲ್ಲ, ಅದೇ ಇವರು ಶಾಲಿನಿ ಅತ್ತೆ ತಂಗಿ ಪೂರ್ಣಿಮಂಟೆ, ಅವರ ಮನೆ ಹತ್ರ ಒಬ್ಬರು ಪಾರ್ಲರ್ ಅದಾರ ನೋಡಿ, ಸವಿತಕ್ಕ ಅಂತ, ನಿಮಗೆ ಗೊತ್ತಿರ್ಬೋದು.
ಪೂರ್ಣಿಮಕ್ಕನ ಮನೆ ನೋಡಿನೇ, ಸವಿತಕ್ಕ ಯಾರು ಹೇಳ?
ಅದೇ ಕಣ್ರಿ, ಅಲ್ಲಿ ಕೆಳಗಡೆ ಪಾರ್ಲರ್ ಇಟ್ಕೊಂಡಾರೆ ಮತ್ತು ಟೈಲರ್ ಶಾಪೆಲ್ಲ ಇಟ್ಕೊಂಡಾರಲ್ಲ.
ಹಾ ಸವಿತಾ, ಗೊತ್ತಾತು ಗೊತ್ತಾತು. ನಾನು ಒಂದ್ಸಲ ನನ್ನ ಬ್ಲೌಸ್ ಕೊಟ್ಟಿದ್ದೆ ಕಣೆ, ಒಂಚೂರು ಕಾಸ್ಟ್ಲಿ ಅಲ್ಲನದ. ಒಂದು ಹಿಂದಿ ಹುಡುಗನ್ನೆಲ್ಲ ಕೆಲ್ಸಕ್ಕೆ ಇಟ್ಕೊಂಡದೆ, ಇದು ಎಂತ ಬ್ಲೌಸಿಗೆ ಡಿಸೈನ್ ಎಲ್ಲ ಹಾಕ್ತದಲ್ಲ, ಅದೇ ಅಲ್ಲನ?
ಹಾಂ, ಅವರೇ ನೋಡಿ. ಅವ್ರ ಹತ್ರ ನಾನು ಬ್ಯೂಟಿ ಪಾರ್ಲರ್ ಬ್ಯೂಟಿಷಿಯನ್ ಕೋರ್ಸ್ ಕಲಿಯೋಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಟೈಲರಿಂಗು, ಬ್ಲೌಸ್ ಡಿಸೈನು, ಸೀರೆ ಕುಚ್ಚು ಎಲ್ಲ ಹೇಳ್ಕೊಡ್ತಾರೆ ಅವರು. ಅದೇ ಅವರ ಅಂಗಡೀಲಿ ಕೆಲ್ಸಕ್ಕೆ ಅದಾರಲ್ಲ, ಮೊದಲು ಒಂದೇ ಹುಡುಗ ಇದ್ದ, ಈಗ ಇಬ್ಬರು ಹುಡುಗರು ಅದಾರೆ. ಅವರೆಲ್ಲರೂ ಮತ್ತೆ ಈಗ ಒಬ್ಬರು ಇಲ್ಲೇ ಇದ್ದಾರೆ, ಇವರು ಮುಸ್ಲಿಮು, ಮೆಹಂದಿ ಹಾಕ್ತಾರೆ, ಚೆನ್ನಾಗಿ ಮೆಹಂದಿ ಹಾಕ್ತಾರ. ಅವರು ಮೆಹಂದಿನೂ ಹೇಳ್ಕೊಡ್ತೀನಿ ಬಾ ಅಂತ ಅಂತಾರೆ. ಹಾಗಾಗಿ ಎಲ್ಲ ಕಲಿತಾ ಇದ್ದೀನಿ. ಅವ್ರ ಸವಿತಕ್ಕಿಗೆ ಎಲ್ಲರದು ಕಾಂಟ್ಯಾಕ್ಟ್ ಅದೆ.
ಹಾಗಾಗಿ ಈಗ ನಂಗೆ ಪುರ್ಸೊತ್ತೇ ಆಗಲ್ಲ.
ಓ ಹೌದೇನೆ ಅಶ್ವಿನಿ, ಗನಾಗಾತು ಕಣೆ. ಬ್ಲೌಸ್ ಒಂದು ಹೊಲಿಯೋದು ಕಲಿಯೇ ಮಾರೇತಿ ಒಲ್ಲೆಲ್ಲ. ಈಗ ನಿನ್ನ ಬ್ಲೌಸ್ ನೀನು ಹೊಲ್ಕೊಂಡ್ರೇನೆ ಎಷ್ಟು ದುಡ್ಡು ಉಳಿತದೆ ದೇವ್ರೇ. ನಮ್ಮ ನಮ್ಮ ಊರಲ್ಲೇ ಕಣೆ, ಬೇರೆ ಎಲ್ಲ ಊರಲ್ಲೂ ನೋಡ ಒಬ್ರಾದ್ರೂ ಮಿಷಿನ್ ಇಟ್ಕೊಂಡಿರ್ತಾರೆ ಮನೇಲಿ. ಈಗ ಟೈಲರೇ ಇಲ್ಲ ಅಂದ್ರೂ ಮಿಷಿನ್ ಹೊಲಿಗೆ ಬರೋರಾರು ಇರ್ತಾರೆ. ಈಗ ಈ ಚೂಡಿದಾರ ಪಿಟ್ಟ ಮಾಡೋಕ್ಕೆ, ನೈಟಿ ಪಿಟ್ಟ ಮಾಡೋಕ್ಕಾರು ಇರ್ತಾರೆ. ನಮ್ಮಲ್ಲಂತೂ ಒಬ್ಬರೇ ಒಬ್ರಿಲ್ಲ. ಅವನೊಬ್ಬ ಅದಾನೆ ರುಸ್ಪೆ ಅಂದರೆ ಅವನು ಎಂಥದ್ದು ಇಲ್ಲ. ಅವನು ಬಾಯ್ ಬಿಟ್ರೆ ಐವತ್ತು ನೂರು ಅಂತ ಕಣೆ. ಮೊನ್ನೆ ನಮ್ಮನೆ ಕಿಟ್ಟಂದೊಂದು ಚಡ್ಡಿ ಒಂಚೂರು ಟೈಟ್ ಮಾಡ್ಸೋಣ ಅಂತ ತಗೋ ಹೋಗಿನಿ. ಚಡ್ಡಿ ಇಷ್ಟುದ್ದ ಚಡ್ಡಿ ಅದೇ ನೋಡು, ನೂರೈವತ್ತು ರೂಪಾಯಿ ಕೊಡಿ ಅಂತಾನೆ. ಫಿಟ್ಟಿಂಗ್ ಚಾರ್ಜ್ ನೂರೈವತ್ತು ರೂಪಾಯಿ ಅಂತ ಕಣೆ. ಒಳ್ಳೆ ಕೆಲಸ ಮಾಡ್ತಾ ಇದೀಯ. ಮೊದಲು ಎಲ್ಲ ಕೆಲಸ ಕಲ್ತು ಒಂದು ಮಿಷಿನ್ ತಗೋ, ಎಲ್ಲ ಸುಮಾರು ಕೆಲಸ ಬರ್ತವೆ. ನಮ್ಮೂರಲ್ಲಿ ಸುಮಾರು ಜನ ಕಾಯ್ತಾ ಇದಾರೆ ಕಣೆ.
ಹ್ಞೂ ಭವ್ಯಕ್ಕ, ಆ್ಯಕ್ಚುಲಿ ನಂದು ಪ್ಲ್ಯಾನೇ ಬೇರೆ ಇದೆ. ನಿಮ್ಮ ಹತ್ರ ಆಗೋದು ಕೇಳೋದು, ನೀವು ಮತ್ತು ಯಾರ ಹತ್ರನೂ ಬಾಯಿ ಬಿಡೋಂಗಿಲ್ಲ. ಯಾರ ಹತ್ರನೂ ನಾ ಮನೇಲೂ ಇನ್ನೂ ಡಿಸ್ಕಸ್ ಮಾಡಿಲ್ಲ. ಏನು ಗೊತ್ತಾ, ಎಲ್ಲ ಚೆನ್ನಾಗಿ ಕಲಿತೀನಿ. ಇವಾಗ ನಾವು ಏನೇ ಬಿಸ್ನೆಸ್ಸು ಅಥವಾ ಏನೇ ಮಾಡುವಾಗ ಫಸ್ಟ್ ನಮಗೆಲ್ಲದು ಗೊತ್ತಿದ್ದರೆ ನಾವು ಕೆಲಸದವ್ರನ್ನ ಇಟ್ಕೊಂಡು ಮಾಡಿಸ್ಬೋದು. ನಮಗೆ ಅದ್ರ ಬಗ್ಗೆ ನಾಲೆಜ್ ಇಲ್ಲ ಅಂದರೆ ನಾವು ಎಂಥದ್ದು ಮಾಡ್ಸೋಕ್ಕಾಗಲ್ಲ. ಅವ್ರು ಹೇಳಿ ಕೆಲಸದವ್ರು ಏನಂತಾರೆ ಅದೇ ಸತ್ಯ ಅನಿಸ್ತದೆ. ಸುಮ್ಮನೆ ದುಡ್ಡು ಖರ್ಚು ಮಾಡಬೇಕಾಗ್ತದೆ, ಅವ್ರಿಗೆ ಹೇಳ್ದಷ್ಟು ಕೊಡಬೇಕಾಗ್ತದೆ. ಅದಕ್ಕೆ ನಾನೀಗೆಲ್ಲ ಕಲಿತಿರೋದ. ನಂದೇನು ಪ್ಲ್ಯಾನ್ ಇರೋದು ಅಂದರೆ, ಇಲ್ಲಿ ಮನೆ ಇಲ್ಲೆಲ್ಲ ಊರು ಬದಿ ಅಷ್ಟಿದಾಗಲ್ಲ ಕಣ್ರಿ ಭವ್ಯಕ್ಕ, ಸತ್ಯ ಹೇಳ್ತೀನಿ. ಅದಕ್ಕೆ ನಾನೀಗ ಎಂಥ ಪ್ಲ್ಯಾನ್ ಮಾಡೀನಿ ಅಂದರೆ, ಶೃಂಗೇರಿಲಿ ಇಲ್ಲ ಕೊಪ್ಪದಲ್ಲಿ ಇದ್ದಾರೆ ಈಗ ಇಲ್ಲ ಅಂತ ಅಲ್ಲ, ಆದರೂ ಒಂಚೂರು ಚೆನ್ನಾಗಿ ಬಂಡವಾಳ ಚೆನ್ನಾಗಿ ಹಾಕಿ ಅಪ್ಪನ ಹತ್ರ ದುಡ್ಡು ಕೇಳ್ತೀನಿ, ಸಾಲದ ಥರನೇ ಕೇಳ್ತೀನಿ. ಅವರೆಲ್ಲರೂ ಕೊಡಲ್ಲ ಗಿಡಲ್ಲ ಅಂದರೆ ಲೋನೇ ಮಾಡೋಣ ಅಂತ ಜ್ಞಾನ ಮಾಡ್ಕೊಂಡೀನಿ. ಬ್ಯಾಂಕಲ್ಲಿ ಲೋನ್ ಮಾಡಿ ಒಳ್ಳೆ ಬಂಡವಾಳನೇ ಹಾಕಿ ಒಂದು ದೊಡ್ಡಕ್ಕೆ ಓಪನ್ ಮಾಡೋದು ಕಣ್ರಿ, ಸ್ಪಾ ಥರ. ಈ ಕಡೆ ಗಂಡಸ್ರದ್ದು ಮಾ ಇರ್ತದೆ ಎಲ್ಲ, ಹೇರ್ ಕಟ್ಟು, ಇದು ಬಿಯರ್ಡ್ ಸೆಟ್ಟಿಂಗು ಎಲ್ಲ ಇರ್ತದೆ. ಹೆಂಗಸರಿಗೂ ಎಲ್ಲದೂ ಇರ್ತದೆ. ಈಗ ಅದು ಹೆಂಗೆ ಅಂದರೆ, ಈಗ ಯಾರು ಪಾರ್ಲರ್ ಅಂತ ಮಾಡಲ್ಲ ಕಣ್ರಿ, ಮೇಕಪ್ ಆರ್ಟಿಸ್ಟ್ ಅಂತ ಮಾಡೋದ, ಎಲ್ಲದೂ ಮಾಡೋದು ಪ್ರತಿಯೊಂದು ಹೇರ್ ಸ್ಟೈಲು, ಮೇಕಪ್ಪು, ಸೀರೆ ಉಡ್ಸೋದು ಎಲ್ಲದು ಪೂರ್ತಿ, ಹೇರ್ ಕಟ್ಟಿಂಗು ಎಲ್ಲದು ಇಡೋದು. ಆಮೇಲೆ ಈ ಕಡೆನೇ ಇನ್ನೊಂದು ಪಾರ್ಟಿಷನಲ್ಲಿ ಹಿಂಗೆ ಸ್ಯಾರಿದೆಲ್ಲ, ಸ್ಯಾರಿ ಬ್ಲೌಸು ಸ್ಟಿಚಿಂಗು, ಕುಚ್ಚು ಹಾಕೋದು ಪ್ರತಿಯೊಂದು. ಆಮೇಲೆ ಆ ಕಡೆ ಪಕ್ಕನೇ ಒಂದು ಸಣ್ಣಕ್ಕೊಂದು ಬಟ್ಟೆ ಅಂಗಡಿ ಥರ. ಬಟ್ಟೆ ಅಂಗಡಿ ಅಂದರೆ ಈಗ ಒಂಥರ ಡಿಸೈನರ್ ವೇರ್ಸ್ ಅಂತೆಲ್ಲ ಬರ್ತದಲ್ಲ, ಆ ಥರದ್ದೆಲ್ಲ ಇವಾಗ ನಾನೇ ಒಂದು ಮಾಡೋಣ ಅಂತ ಪ್ಲ್ಯಾನು. ನನಗೆ ಒಬ್ಬರು ಅದೇ ಸವಿತಕ್ಕೂ ಭಾರಿ ಕಾಂಟ್ಯಾಕ್ಟ, ಅವರಿಂದನೇ ಒಬ್ಬರು ಪರಿಚಯ ಆಗ್ಯಾರೆ. ಅವರು ಬೆಂಗಳೂರಲ್ಲಿ ಒಂದು ಇದು ಮಾಡ್ತಾ ಇದ್ದಾರೆ. ಎಂತ ಅಂದರೆ ಅವರು ಡಿಸೈನರ್ ಅವರು. ಅವರು ಅಂದರೆ ದೊಡ್ಡ ದೊಡ್ಡ ಸೆಲೆಬ್ರಿಟೀಸಿಗೆಲ್ಲ, ಈಗ ಈಗ ಧಾರಾವಾಹಿಲೆಲ್ಲ ಆ್ಯಕ್ಟ್ ಮಾಡ್ತಾರಲ್ಲ ಅವ್ರಿಗೆಲ್ಲ, ಅಂಥ ಸೆಲೆಬ್ರಿಟೀಸ್ಗೆಲ್ಲ ಅವ್ರು ಡಿಸೈನ್ ಮಾಡೋ ಒಂದು ಆಫೀಸಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರಂತೆ ಜೂನಿಯರಾಗಿ.
ಅವ್ರು ಹೇಳಿದ್ರು, ನಾನು ನಿಮಗೆ ಬೇಕಾದ್ರೆ ಐಡಿಯಾ ಕೊಡ್ತೀನಿ, ನಮ್ಮ ಥರನೇ ಜೂನಿಯರ್ಸ್ ಇರ್ತಾರೆ, ಜೂನಿಯರ್ ಡಿಸೈನರ್ಸು, ಅವ್ರನ್ನೆಲ್ಲ ನೀವು ಇಟ್ಕೊಂಡು ನೀವು ಬೇಕಾದ್ರೆ ನಿಮ್ಮ ಬಿಸ್ನೆಸ್ ರನ್ ಮಾಡ್ಬೋದು ಅಂತ ಎಲ್ಲ ಹೇಳ್ಯಾರ. ಈಗ ಸದ್ಯಕ್ಕೆ ಅದು ಪ್ಲ್ಯಾನ್ ಅದೇ. ಲೊಕೇಶನ್ ಇನ್ನೂ ಯೋಚನೆ ಮಾಡಬೇಕು. ತೀರ್ಥಹಳ್ಳಿಲಿ ಆಲ್ರೆಡಿ ಒಂದು ಎರಡು ಮೂರು ಅದಾವೆ ಕಣ್ರಿ. ಈಗ ಅಲ್ಲಿಟ್ಟರೆ ಈಗ ಕಾಂಪಿಟೇಷನ್ ಜಾಸ್ತಿ ಆಗ್ತದೆ. ಶೃಂಗೇರಿಲಿ ಕೊಪ್ಪದಲ್ಲಿ ಹೆಚ್ಚಾಗಿಲ್ಲ, ಹಾಗಾಗಿ ಅಲ್ಲೆಲ್ಲಾರು ಇಡೋಣ ಅಂತ ನೋಡ್ತಾ ಇದ್ದೀನಿ. ಈಗ ನೋಡಿ ಎಲ್ಲರೂ ಹುಡುಗಿಯರೆಲ್ಲ ಅಂತ ಈಗ ಬೆಂಗಳೂರು, ಮೊದಲೆಲ್ಲ ಬರೀ ಬೆಂಗಳೂರಲ್ಲಿ ಮಾತ್ರ ಸ್ಟೈಲು, ಈಗ ಹಾಗಲ್ಲ. ಊರು ಬದಿನೇ ಘನಾಗಿ ರೆಡಿ ಆಗಬೇಕು, ನಾವು ಚೆನ್ನಾಗಿ ಕಾಣಬೇಕು ಅನ್ನೋದು, ಊರು ಪಾರ್ಲರಿಗೆ ದುಡ್ಡು ಹಾಕೋದೆಲ್ಲನೂ ಜಾಸ್ತಿ ಆಗಿದೆ. ಹಾಗಾಗಿ ಆ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ನೋಡ್ಬೇಕು ಎಂತ ಆಗ್ತದೆ ಅಂತ.
ಆಗಲಿ ಕಣೆ ಅಶ್ವಿನಿ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಮಾತ್ರ. ಶುಕ್ರವಾರ ಒಳ್ಳೆ ಹೇಳಿಯ ಒಳ್ಳೆ ಮಾತು, ಅಮ್ಮನವ್ರ ಆಶೀರ್ವಾದ ಇರ್ತದೆ ಬಿಡು, ಹೆದರ್ಬೇಡ, ಆತದೆ. ಇಷ್ಟು ಮಾಡೋಕ್ಕೆ ಧೈರ್ಯ ತಗೊಂಡು ಮುಂದುವರ್ದಿಯಲ್ಲ, ನೀ ಜೀವನ ಹೆಂಗಾರು ನಡ್ಸೇ ನಡೆಸ್ತೀಯ ಬಿಡು, ಹೆದರ್ಬೇಡ.
ಹ್ಞೂ ರೀ ಭವ್ಯಕ್ಕ, ಅದೇ ಜ್ಞಾನ ಮಾಡ್ತಿದ್ದೆ. ಈಗ ನನಗೆ ಮದುವೆ ಆಯ್ತು, ಮದುವೆಯಲ್ಲಿ ಸರಿ ಹೋಗ್ಲಾ ಅಂದ್ಕೊಂಡು ಅದೇ ತಲೆನೋವಲ್ಲಿರೋ ಬದಲು ಚೆನ್ನಾಗಿ ಈಗ ಏನು ನಮ್ಮ ಕೈಲಿ ಏನು ಆಗ್ತದೋ ಅದನ್ನು ಮಾಡ್ಕೊಂಡು ನಮ್ಮ ಜೀವನ ಚೆನ್ನಾಗಿ ರೂಪಿಸ್ಕೊಂಡ್ರೆ ಸಾಕಲ್ಲನ್ರಿ. ನಾ ಅದೇ ಜ್ಞಾನ ಮಾಡ್ತಿದ್ದೆ. ನಿಮಗೆ ಗೊತ್ತಿರ್ಬೋದು, ಹೇಮಂತ್ ಬಂದು ಡೈವರ್ಸ್ ಕೊಡಲ್ಲ, ನೀನು ಮನೆಗೆ ಬಾ, ನಾ ಮಾಡಿ ತಪ್ಪಾತು ಅಂತ ಎಲ್ಲ ಕರೆದೆಲ್ಲ ಹೋದ್ರು.
ಹ್ಞೂ, ಅವತ್ತು ಇವರಿಗೆ ಚಂದ್ರಣ್ಣ ಸಿಕ್ಕಿದ್ರಂತೆ, ಚಂದ್ರಣ್ಣ ಹೇಳಿದ್ರಂತೆ ಇವ್ರ ಹತ್ರ, ಇವ್ರ ಮನೇಲಿ ಹೇಳ್ತಿದ್ರು.
ಹ್ಞೂ, ನಾನೇ ಹೋಗಕ್ಕೆ ಮನ್ಸು ಮಾಡ್ಲ ಕಣ್ರಿ ಭವ್ಯಕ್ಕ, ನನಗೇನೋ ಗೊತ್ತಿಲ್ಲ ಆಯಿತಾ. ಒಂದ್ಸಲ ಹಾಗೆಲ್ಲ ಆಗ್ಬಿಟ್ಟು ಬಂದಿದ್ದ. ಈಗ ಎಷ್ಟೇ ಆದರೂ ಆ ಮನುಷ್ಯರ ಬಗ್ಗೆ ನಂಬಿಕೆನೇ ಇಲ್ಲ. ಇವತ್ತು ಸರಿ ಇರ್ಬೋದು, ನಾಳೆ ಸರಿ ಇರ್ಬೋದು, ಇನ್ನು ಮತ್ತೆ ಅವು ಮಾಡೋದು ಅದೇ ಹಣೆ ಬರ, ಅವು ಏನು ಬದಲಾಗೋ ಜಾತಿವಲ್ಲ. ಹಾಗಾಗಿ ನಾನು ಜಾಸ್ತಿ ತಲೆನೂ ಕೆಡ್ಸ್ಕೊಂಡ್ಲ, ನಾನು ಇಲ್ಲ ಅಂತ ನಿಷ್ಕೃಷ್ಟವಾಗಿ ಹೇಳಿ ಬಂದೀನಿ. ಅವನು ಈಗ ನಾಟಕ ಮಾಡ್ತಾ ಇದ್ದಾನೆ, ನಾನು ಹಂಗಾರೆ ಸೈನ್ ಹಾಕಲ್ಲ, ನಂಗೆ ಡಿವೋರ್ಸಿಗೆ ಇಷ್ಟ ಇಲ್ಲ ಅಂತ. ನಮ್ಮ ಲಾಯರ್ ಮೊದಲು ನಂಗೆ ಸಪೋರ್ಟ್ ಮಾಡ್ತಿತ್ತ ಆ ಹಿಂಗ್ಸ, ಈಗ ನೋಡಮ್ಮ ಅವನಿಗೆ ಇಷ್ಟ ಇಲ್ಲಂತೆ ನೋಡು, ಆ್ಯಕ್ಚುಲಿ ಕಾನೂನು ಪ್ರಕಾರ ಆರು ತಿಂಗಳು ಗಂಡ ಹೆಂಡತಿ ಒಟ್ಟೆ ಇರಬೇಕು, ಅದಾದಮೇಲೆ ಅವ್ರಿಗೆ ಆಗಿಲ್ಲ ಅಂದರೆ ಡೈವರ್ಸ್ ಕೊಡೋದು ಹಾಗೆ ಹೀಗೆ ಅಂತ ಕತೆ ಪುರಾಣ ಹೊಡಿತಾ ಇದೆ. ಈಗ ಆ್ಯಕ್ಚುಲಿ ಒಂದು ಆರು ತಿಂಗಳು ಜೊತೆಗಿದ್ದು ನೋಡಿ ಅಂತ ಅದೇ. ನಂಗೆ ಅಲ್ಲಿ ಹೋಗೋಕ್ಕೆ ಮನಸ್ಸಿಲ್ಲ ಕಣ್ರಿ, ಹಾಗಾಗಿ ನಾನು ಹೋಗಲೇ ಇಲ್ಲ. ಡೈವರ್ಸ್ ಕೊಡಲ ಅಂದರೆ ಬಿಟ್ಕೊಂಡು ಹಾಗೆ ಇರಲಿ, ಸಾಯಿಲತ್ಲಾಗೆ ಅಂದ್ಕೊಂಡು ಸುಮ್ಮನಾದೆ.
ಎಂತ ಹೇಳದೆ ಅಶ್ವಿನಿ, ಈಗ ನಿಂಗೆ ತಿಳುವಳಿಕೆ ಹೇಳೋ ಸಣ್ಣ ಹುಡುಗಿನ ಏನಲ್ಲ ನೀನು.
ನಾವೆಲ್ಲ ಒಂಥರ ಹಳೆ ಕಾಲದವ್ರು ಆದ್ವಿ. ಈಗ ನಿಮಗೆ ಎಲ್ಲ ಗೊತ್ತು ಹೆಂಗೆ ಜೀವನ ಮಾಡಬೇಕು ಅನ್ನೋದು. ನೋಡು, ನಿಂಗೆ ಯಾವ್ದು ಜೀವನಕ್ಕೆ ಸರಿ ಕಾಣಿಸ್ತದ ಹಂಗೆ ನಿರ್ಧಾರ ತಗ.
ಹ್ಞೂ ರೀ ಭವ್ಯಕ್ಕ, ನೀವೇನು ಇತ್ಲಾಗ ಬರ್ತಾ ಇದ್ರಲ್ಲ?
ಕಾಪಿ ಹಣ್ಣಾಗ್ಯಾವ ಕಣೆ, ಕಾಪಿ ಹಣ್ಣು ಬಿಡ್ಸೋಣ ಅಂತ ಬರ್ತಿದ್ದೆ. ನಮ್ಮ ಮನೇಲಿ ಇವ್ರು ಹೋಗ್ಯಾರ, ಹೋಗಿ ಸುಮಾರು ಹೊತ್ತಾತು, ನಾನು ಈಗ ಹೋಗ್ತಾ ಇದೀನಿ ನೋಡ.
ಓ ಹೌದಾ?
ನೀನೇನು ಇತ್ಲಾಗ ಬರ್ತಾ ಇದ್ದೆ?
ನಾನಾ ಜಾನುವಾರು ಹೊಡ್ಕೊ ಬಂದಿದ್ದೆ ಕಣ್ರಿ. ಅಪ್ಪ ಜಾನುವಾರು ಬಿಟ್ರಾ, ಇಲ್ಲಿ ತನಕ ಹೊಡೆದೋಗೋಣ ಅಂತ ಬಂದೆ. ಇಲ್ಲ ಅಂದ್ರೆ ಅಲ್ಲಿ ನಮ್ಮನೆ ಹತ್ರ ಸಸ್ತೋಟನಾ, ಅಲ್ಲಿ ಬೇಲಿ ಬೇರೆ ಸಮ ಇಲ್ಲ ಮಾರ್ರ, ಅಲ್ಲಿಗೆ ಬಾಯಿ ಹಾಕಕ್ಕೆ ಬರ್ತವೆ. ಹಾಗಾಗಿ ಇಲ್ಲಿ ತನಕ ಒಂಚೂರು ದಾಟ್ಸಿದ್ರೆ ಬರಲ್ಲ, ಹಾಗಾಗಿ ಇಲ್ಲಿ ತನಕ ಹೊಡೆದೋಗೋಣ ಅಂತ ಬಂದಿದ್ದೆ.
ಖುಷಿ ಆತದ ಕಣೆ ಅಶ್ವಿನಿ, ಅವಾಗೆಲ್ಲ ಮನೆಯಿಂದ ಹೊರಗಡೆ ಕಾಲಿಡ್ತಿರ್ಲ, ಈಗೆಲ್ಲ ಮಾಡ್ತಾ ಇದೀಯ.
ಹ್ಞೂ ಭವ್ಯಕ್ಕ, ಮಾಡ್ಬೇಕಲ್ಲ, ಜೀವನ ಎಲ್ಲ ಕಲಿಸ್ತದೆ. ಸರಿ ಹಂಗಾರೆ, ಪಾಪ ಮತ್ತು ಮಹೇಶಣ್ಣನ ಕಾಯ್ತಾ ಇದ್ದಾರೇನಾ, ನೀವು ಹೋಗಿ, ನಾನು ಹೋಗ್ತೀನತ್ತ, ಸಿಗೋಣ ಇನ್ನೊಂದು ದಿನ.
ಹ್ಞೂ ಅಶ್ವಿನಿ ಹಂಗಾರೆ.